ಯಪ್ಪ, ನೀ ನಂಗ 50 ಹೆಣ್ಣು ತೋರ್ಸಿದೆ, ನಂಗೆ ಯಾವ ಹೆಣ್ಣು ಕೊಡವಲ್ಲ. ನಂಗ ಈ ಸಿಟಿ ನೌಕರಿ ಮಾಡಕ್ ಹೋಗೋಣ, ನಂಗ ಸಿಟಿ ಮಾಡಿ ನೌಕರಿ ಮಾಡ್ರ ಅಟ್ಟೆ ಹೆಣ್ಣು ಕೊಡ್ತಾರಂತ. ಇಲ್ಲಾರ ನೀ ನಂಗ್ ಕುರಿ ಮೇಸಂತೆ, ನಂಗೆ ಹೆಣ್ಣ ಕೊಡಲ್ಲ ಯಾವ.
ನೀ ಸಿಟಿಗೆ ನೌಕರಿ ಮಾಡಕ್ ಏನ್ ಮಾಡಕ್ ಹೋಗವ ಅಲ್ಲಿ? ಕಮ್ಗ 100 ಕುರಿದಾವ ಕೈಯಾಗ, ಮತ್ತ್ ಇನ್ನೊಬ್ರ ಕೈಯಾಗ ಡೊಗ್ಗಾಕ್ ಹೋಗವ ಅಲ್ಲಿ? ಇಲ್ಲಾರ ಇಲ್ಲೇ ಕಮ್ಗ 100 ಕುರಿದಾವು, ಎರಡ ಕುರಿ ಮಾರಿ ಅಂದ್ರ 40,000 ರೂಪಾಯಿ ಪಗಾರ ಆಕೈತಿ ನಿಂದ. ನಿನಗೆ ಎಷ್ಟ್ ಬರೋದ? 40,000 ರೂಪಾಯಿ ಪಗಾರ ಬರೋದ ಇಲ್ಲಿ. ನಿನ್ ಅದ್ರ ಮ್ಯಾಲ ಹೊಟ್ಟಿ ತುಂಬಬೇಕಲ್ಲ ನಿಂದ.
ಕುರಿ ಕಾಯ್ದು ಒಟ್ಟಾಟಿಗೆ ನಂಗೆ ಯಾವ ಹೆಣ್ಣ ಕೊಡವಲ್ಲ.
ನೀನ ಸಿಟಿಗೆ ನೌಕರಿ ಮಾಡಕ್ ಹೋಗಲ್ಲೋ? ಹೋಗ ಅಂದ್ರ ಹೋಗ. ಅಲ್ಲಿ ಮಾಣಿಗ್ ಮಾವ ಬರತಾನ, ಅವಂಗಟ ಒಂದ್ 5 ಮಿನಿಟ್ ಭೇಟಿ ಆಗು, ನೀ ಹೋಗುದಾರ ಹೋಗಕ್ಕೆ.
ಯಾಕ್ರೋ ಇಬ್ರು ಅಪ್ಪ ಮಗಳ ಜಗಳ ಐತಿರ ಅವಾಗಿಂದ ನೋಡತ್ತನ?
ಮಾವ, ಇವಂಗ ಏನ್ ಹೇಳ್ತಿ ಹೇಳು. ಸಿಟಿಗೆ ನೌಕರಿ ಮಾಡಕ್ ಹೋಗ್ತಾಂತ, ಮತ್ತ ಕುರಿ ಮೇಯ್ಸಾಕ ಒಲ್ಲೆ ಅನ್ನತಾನ.
ಏನಪ್ಪಾ ಹೀರೋ, ನೀ ಕುರಿ ಮೇಸುದಿಲ್ಲ, ಆ ಸಿಟಿಗೆ ನೌಕರಿ ಮಾಡಕ್ ಹೋಗಲ್ಲ, ಆ ಸಿಟಿಗೆ ನೌಕರಿ ಮಾಡಕ್ ಹೋಗ. ಅಲ್ಲೇನ್ ಮಾಡ್ತೀವೋ? ಕಮ್ಮಗ ಅವನು ನುಚ್ಚ ಮಜ್ಗಿ ಬಡದ ರಾತ್ರಿ ಆರಾಮ ಅವನ ಅವನ ಗುಡ್ಯಾಗ ಡೊಳ್ಳ ಬಡದ ಆರಾಮ್ ಕಣ್ತುಂಬ ನಿದ್ದೆ ಆತೈತಿ. ಅದನ್ನ ಬಿಟ್ಟು ಸಿಟಿಗೆ ಹೋಗಿ ಏನ್ ಮಾಡವ ನೀ? ಆ?
ಗುಡ್ಯಾಗ ಡೊಳ್ ಬಡದ್ ಬಡದ್ ಸಾಕಾಯ್ತಿ ಮಾವ. ರಾತ್ರಿ ಮನ್ಯಾಗ ಡೊಳ್ ಬಡಿಯಾಕ ಡೊಳ್ ಇಲ್ಲ.
ಹಾ, ನಿನಗೇನಪ್ಪ ಡೊಳ್ಳ ಬೇಕಲ್ಲ? ಅಂದ್ರ ನೀ ಸಿಟಿಗೆ ಹೋರ ಡೊಳ್ಳ ಸಿಗ್ತೈತಿ ನಿನಗ ಅಲ್ಲಿ? ಆ, ಅದ್ನೇನ್ ಮಾಡ್ತಿ? ಕಮ್ಗ ಇಲ್ಲೇ ಹಳ್ಳ್ಯಾಗ ಆರಾಮ್ ಇರ. ಆ, ಡೊಳ್ಳ ಗಿಳ್ಳ ಅಂತೇಳಿ ಏನ್ ಮಾಡವ? ನೌಕರಿ ಮಾಡಾಕ್ ಹೋಗಾವಂತ ಕುರಿ ಏನು ಮೇಯ್ಸುದಿಲ್ಲ. ಸಿಟಿಗೆ ನೌಕರಿ ಮಾಡಾಕ್ ಹೋದ್ರ ನಿನ್ಗೆ ಯಾವ ಹೆಣ್ಣು ಕೊಡ್ತಾನೆ ಇಲ್ಲಿ ಸಿಟ್ಯಾಗ? ಆ?
ಈಗ ಮಾವ ಕಾಲ್ ಹಂಗೈತ್, ನಾ ಯಾರ ಏನ್ ಮಾಡ್ಲಿ ಹೇಳೀಗ?
ನೋಡಪ್ಪ, ಈಗ ಸಿಟ್ಯಾಗ ನೀ ನೌಕರಿ ಮಾಡಾಕ್ ಹೋಗೋದಂದ್ರ ನಿನಗ ಏನ್ ಕೊಡ್ತಾರೋ? ಬಾಳಾರ ಆ ಅಪಾರ್ಟ್ಮೆಂಟ್ ವಾಚ್ಮನ್, ಈ ಅಪಾರ್ಟ್ಮೆಂಟ್ ವಾಚ್ಮನ್, ಅಲ್ಲಿ ಬತ್ತಲ ಕಾವಲ ಮಾಡು, ಇಲ್ಲಿ ಕಾವಲ ಮಾಡು, ಆ ಹೋಟೆಲ್ ಮುಂದ ಈ ಹೋಟೆಲ್ ಮುಂದ, ಅದ್ ಎದಕ್ ಬೇಕು? ಆರಾಮ್ ರಾಜನಂಗದಿ, ಕುರಿ ಮೇಸ್ಕೋತ ಆರಾಮ ಅವನವನ್ ಕಮ್ಮಗ ಗಾಳಿಗೆ ಅಡ್ಡಾಡ್ಕೋತ ನುಚ್ಚ ಮಜ್ಜಿಗೆ ಬಡ ಆರಾಮ ಅವನವನ್ ಅಡ್ಡಾಡ್ದ್ ಬಿಟ್ಟ ಅದೇನ್ ಮಾಡವ ಸಿಟ್ಯಾಗ ಹೋಗಿ? ನಾಳೆ ನಿನ್ನ ಮದಿವಿ ಆತಂದ್ರ ಆಕಿಗೆ ನಿನ್ ಹೆಂಡತಿಗೆ ಮೇಕಪ್ಗ ರೊಕ್ಕ ಸಾಲೋದಿಲ್ಲ. ಅದನ್ನ ಬಿಡ, ಪಿಜ್ಜಾ ಬರ್ಗರ ಅದ್ ಕೊಡ್ ಇದ್ ಕೊಡ, ನಿನಗ ನಾಳೆ ಹಾಕೋರಾಕ ನಿಕ್ಕರ್ ಸುಖ ತೋರಕ್ ಆಗೋದಿಲ್ಲ. ಅದ್ನೇನ್ ಮಾಡ್ತಿ? ನಮ್ ದೋಸ್ತುಗಳೆಲ್ಲ ಹೋಗಿ ಹೊಳ್ಳಿ ಬಂದಾರ. ಯಾಕಪ್ಪ ಅಂದ್ರ ಹಳ್ಳಿ ಚಲೋ ಅಂದಾರ. ಯಾಕಂದ್ರ ಅವ್ರ ಪಗಾರ ಅವ್ರಿಗೆ ಸಾಲವತ್ತ. ಅಲ್ಲಿ ನಿಂಗ್ 40,000 ಕೊಟ್ರುನು ಗ್ವಾಡಿ ಕಾಲ್ ಹತ್ತಾವ. ಗ್ವಾಡಿ ಮ್ಯಾಲ ಏನ ಮಲ್ಕಾವ ನಿನ್ನೆ ಕಾಲ್ ಐತೆ? ಆ, ಮತ್ತ ಅಲ್ಲೇನ್ ಮಾಡಾವು? ಗ್ವಾಡಿ ಕಾಲ್ ಹತ್ತಾವು. ಅಷ್ಟ್ ಸಣ್ಣ ರೂಮ್, ಕಂಡಪಟ್ಟಿ ಬಡಿಗಿ, ಬಾಡಿಗೆ ತುಟ್ಟಿ ಐತೆ, ಬಾಡಿಗೆ ರೂಮ್ಗಳು ತುಟ್ಟಿದಾವ. ಆ, ಗಾಡಿ ಕಾಲ್ ಹತ್ತಾವ. ಅಂತ ಪರಿಸ್ಥಿತಿ ಐತಿ ಇಲ್ಲಿ. ನೀ ಟ್ರಾಫಿಕ್ದಾಗ ನಿನ್ನ ಮನಿಗೆ ನೀನು ಬರ್ಬೇಕಾರ 4-5 ತಾಸು ಬೇಕ. ನೌಕರಿ ಮಾಡಾಕ ಯಾವಾಗ ಹೋಗಾವ, ಯಾವಾಗ ಹೇಳವ, ಯಾವಾಗ ಊಟ ಮಾಡವ, ಯಾವಾಗ ಮಲಗಾವ? ಎಲ್ಲಾ ಸಿಟಿ ಜೀವನ ನೀ ತಿಳಿದಷ್ಟ ಹಗರಿಲ್ ತಮ್ಮ. ನಾ ಬಾಳ ಮಂದಿ ನೋಡಿದನು, ನಾ ಬಾಳ ಮಂದಿ ಕಣ್ಣಾರ ನೋಡಿದನ, ಅವ್ರ ಪರಿಸ್ಥಿತಿ ಕೆಟ್ಟೈತಿ. ಅದಕ್ಕ ದಯಮಾಡಿ ಅವನವನ ನೀನ ದಿನಕ್ಕೆ ಎರಡು ಕುರಿ ಮಾರಿದಂದ್ರ 40,000 ರೂಪಾಯಿ ಆತು. ನಿನಗ 40,000 ರೂಪಾಯಿ ಯಾವ ಕೊಡ್ತಾನಪ್ಪ? ಎರಡು ಒಂದೇ ದಿವಸ 40,000 ರೂಪಾಯಿ ಬತ್ತು ನಿನಗ. ಅಲ್ಲಿ ನಿಂದ ಮುಕ್ಕಳ್ಯಾಗಿಂದ ರಾಡಿ ತೆಗಿತಾರ. 30 ದಿವಸ ಮಾಡಬೇಕ ನೀ. ರಾತ್ರಿ ಹಗಲಿ ಏನಲ್ಲ, ರಾತ್ರಿ ಶಿಫ್ಟ್ ಬಂದ್ರ ರಾತ್ರಿ ಹೋಗ್ಬೇಕ, ಹಗಲಿ ಶಿಫ್ಟ್ ಕರ ಹಗಲಿ ಹೋಗ್ಬೇಕ. ಅದಕ್ಕೆ ಏನೈತಿ, ಇಲ್ಲೇ ಕುರಿ ಮೇಯ್ಸ್ಕೊತ ನಿಮ್ಮ ಅಪ್ಪನ ಮಾತ್ ಕೇಳು. ನಿಮ್ಮಾರ ತಮ್ಮಾರ ಎಲ್ಲಾ ಅದಾರ ಅಲ್ಲಿ. ಅವರೇ ರೋಡ್ ಮ್ಯಾಲ ಹಾಸ್ಕೊಂಡ್ ಹಾದಂದ್ರ ನಾಯಿ ನಾಯಿ ಮ್ಯಾಲ ಹಾಯ್ಸಂಗ ಇಲ್ಲಿ. ಇಲ್ಲಿ ಹಂಗಿಲ್ಲ, ನಮ್ಮಾರ ತಮ್ಮಾರ ಅಂತ ಹೇಳಿ ನೋಡ್ತಾರ. ನಿನ್ ಯಾವ ನೋಡುವಲ್ಲ ಇಲ್ಲಿ. ಮತ್ತೊಬ್ಬ ಹಾಸ್ಕೊಂಡ್ ಹೋಗ್ತಾನ ಮತ್ತ. ಅಲ್ಲಿ ಯಾರು ಕೇಳಾರ ಕೇಳಾರ ಯಾರೂ ಇಲ್ಲ. ಸಿಟಿ ಜೀವನ ಏನ್ ಮಾಡ್ತಿ? ಹಳ್ಳಿ ಜೀವನ ಬಾಳ ಚಲೋ ಐತಿ. ನಿನಗ ಹೆಣ್ ನೋಡಪ್ಪ, ಹಿಂದಲ್ ನಾಳೆ ಕೊಡ್ತಾರ. ಅವ್ರ 2 ದಿವಸ ಇಟ್ಕೊಂಡ್ ಕೊಂಡಾರ್ದಾರು. ಅವ್ರಿಗೆ ಗೌರ್ಮೆಂಟ್ ದಾರ್ ಕಿತ್ಕೊಂಡ್ ಹೆಚ್ಚ ಗಳಿಸ್ತೀನಿ ಮನಸ್ ಮಾಡ್ರ. ನಿಂದ ನೋಡಪ್ಪ, ರಗಡ್ ಕುರಿ ಅದಾವ, ಒಂದ್ ಲಕ್ಷಾಂತರ ರೂಪಾಯಿ ಕುರಿ ಅದಾವ. ಅದಕ್ಕೇನೈತಿ, ಹೆಣ್ಣು ಕೊಡ್ತಾರ, ಸ್ವಲ್ಪ ತಡ್ಕೋ ತಡ್ಕೋ, ತಾಳ್ಮೆ ಬೇಕು ಮನುಷ್ಯಾಗ. ನಿಂಗ್ ಗಡಮಡಿ ಮಾಡಿದಂದ್ರ ನಿನ್ ಜೀವನ ಹಾಳಾಗ್ತೈತಿ. ಯಾಕಪ್ಪ, ಸಿಟಿ ಲೆವೆಲ್ ಜೀವನ ಸರಿ ಇಲ್ಲ. ನನಗ್ ತಿಳಿದು ನಿನಗ್ ಹೇಳಿದನ, ಇಂದ ನೀ ಹೋಗಾದ್ರ ಹೋಗ್ಬಿಡು ಆತು.
ಮಾವ, ನೀ ಹೇಳುದು ಬರೋಬರಿ ಐತಿ. ನಮ್ಮ ಅಪ್ಪ ಮಾತ್ ಕೇಳ್ಕೊತ ಇಲ್ಲೇ ಕುರಿ ಮೇಯ್ಸ್ಕೊತ ಇರ್ತಾನ ನಾನ.
ಅಂದ್ರ ನೀ ಇಲ್ಲೇ ಹಳ್ಳ್ಯಾಗನ ಕುರಿ ಮೇಯ್ಸ್ಕೊತ ಇಲ್ಲೇ ಇರ್ತಿ, ಸಿಟಿಗೆ ಏನ್ ಹೋಗಂಗಿಲ್ಲ. ಚಲೋ ಆತು, ಬೆಸ್ಟ್ ಆತು. ನೀ ನಾ ಹೇಳಿದ್ ತಿಳ್ಕೊಂಡಿ, ಶಾಣೆ ಅದೀನಿ. ಓಕೆ, ಇಲ್ಲೇ ಇರ್ ನೀ ಕುರಿ ಮೇಯ್ಸ್ಕೊತ. ನಿಂಗ್ ದೇವ್ರ ಚಲೋ ಮಾಡ್ತಾನೋ. ನಿನಗ್ ಹಿಂದಲ್ ನಾಳೆ ಯಾರು ಒಂದ್ ಹೆಣ್ಣು ಕೊಟ್ಟ ಕೊಡ್ತಾರೋ, ಹೆದರಬ್ಯಾಡ ನೀ.
ಮಾವ, ನೀ ಹೇಳಿದೆ ಚಲೋ ಮಾಡಿದಿ. ನೀ ಬುದ್ಧಿ ಮಾತು ಹೇಳಿ ನನ್ ಮಗ ಸಿಟಿಗೆ ಹೋಗಿ ಹಾಳಾಗ್ತಿದ್ದ. ಬುದ್ಧಿ ಮಾತು ಹೇಳಿ ಚಲೋ ಮಾಡಿದ್ ಮಾವ ನೀ.